ನನ್ನ ಹೆಸರು ಜಾನ್ ಅಂತೇಳಿ, ನಾನು ಪುತ್ತೂರಿಂದ ಬಂದೇನೆ. ಒಂದು ವರ್ಷದಿಂದ ನನಗೊಂದು ಪೈಲ್ಸ್ ಇದು ಪ್ರಾಬ್ಲಮ್ ಇತ್ತು. ಅದೇ ಮೊದಲೊಂದು ಸಲ ಇಲ್ಲಿಂದ ಮದ್ದು ಕೊಂಡೋಗಿದ್ದೆ ನಾನು. ಆದರೆ ಈಗ ಸ್ವಲ್ಪ ಪರವಾಗಿಲ್ಲ, ಗುಣವಾಗಿದೆ. ಹಾಗೆ ಮತ್ತೆ ಇವತ್ತು ಮತ್ತೆ ಬಂದಿದ್ದೇನೆ, ಈಗ ಸರಿ ಪ್ರಾಬ್ಲಮ್.
ಇವರು ಸಹ ಪುತ್ತೂರಿನ ಆಲ್ವಿನ್ ರವರು. ಇವರಿಗೆ ಇತ್ತೀಚೆಗೆ ಪರೀಕ್ಷೆ ಮತ್ತು ಟೆಸ್ಟ್ ನಡೆಸಿದಾಗ ಪೈಲ್ ಸಮಸ್ಯೆ ಇರುವುದು ದೃಢಪಟ್ಟಿದೆಯಂತೆ.
ನನ್ನ ಹೆಸರು ಆಲ್ವಿನ್ ಅಂತೇಳಿ, ನಾನು ಪುತ್ತೂರಿಂದ ಬಂದಿದ್ದೇನೆ. ನನಗೆ ಸದ್ಯಕ್ಕೆ ಒಂದು ಪುತ್ತೂರಲ್ಲಿ ಟೆಸ್ಟ್ ಮಾಡಿದಾಗ ಈ ರೀತಿ ಪೈಲ್ಸಿದ್ದ ಸಮಸ್ಯೆ ಇದೆ ಅಂತ ಹೇಳಿದರು. ಅಲ್ಲಿ ನಾನು ಮದ್ದು ಮಾಡಿದೆ, ಆದರೆ ಸ್ವಲ್ಪ ಕೂಡ ನನಗೆ ಅದರಲ್ಲಿ ಸರಿಯಾಗಲಿಲ್ಲ. ಆದ್ದರಿಂದ ನನಗೆ ನನ್ನ ಸ್ನೇಹಿತರೊಬ್ಬರು ಈ ರೀತಿ ಸಜೆಸ್ಟ್ ಮಾಡಿದರು, ಹೀಗೆ ಸಾಲ್ಮರ ವೈದ್ಯರಿದ್ದಾರೆ, ಅವರೊಟ್ಟಿಗೆ ಹೋಗಿ ಎಂಬುದಾಗಿ. ಅದರಿಂದ ನಾನು ಇವತ್ತು ಮೊದಲನೇ ಸಾರಿ ಬಂದಿದ್ದೇನೆ.
ಆದರೆ ಅಲ್ಲಿ ಚಿಕಿತ್ಸೆ ಪಡೆಯದ ಅವರು ತಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಪುತ್ತೂರಿನ ಈ ವೈದ್ಯರ ಬಳಿಗೆ ಬಂದು ಎಲ್ಲ ದಾಖಲೆಗಳನ್ನು ನೀಡಿ ತಮ್ಮ ಇತಿಹಾಸವನ್ನು ತಿಳಿಸಿ, ಸಮಸ್ಯೆಯನ್ನು ತಿಳಿಸಿ ಮದ್ದನ್ನು ಪಡೆದುಕೊಂಡಿದ್ದಾರಂತೆ. ಹಾಗೆ ತಮ್ಮ ಸ್ನೇಹಿತನಿಗೂ ಸಹ ಗುಣವಾಗಿದ್ದು ತನಗೂ ಬೇಗ ವಾಸಿಯಾಗುವ ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಿಜವಾಗಿ ಈ ಬಗ್ಗೆ ಇವರ ಬಗ್ಗೆ ನಾನು ತುಂಬ ಕೇಳಿದ್ದೇನೆ, ಇದ್ರ ಮೊದಲು ಕೂಡ ಪೇಪರಲ್ಲಿ ನೋಡಿದ್ದೇನೆ. ಅದರಿಂದ ಈ ಸಮಸ್ಯೆ ಖಂಡಿತವಾಗಿ ಗುಣವಾಗ್ತದೆ ಎಂಬುದಾಗಿ ನನಗೆ ಧೈರ್ಯ ಉಂಟು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಅವರು ಇವತ್ತು ನನಗೆ ಈ ಒಂದು ಮದ್ದನ್ನು ಕೊಟ್ಟಿದ್ದಾನೆ. ಇದರಿಂದ ನಾನು ಇದನ್ನು ಸೇವಿಸಿ ಅತಿ ಬೇಗ ಗುಣನಾಗ್ತೇನೆ ಎಂಬುದಾಗಿ ನಮಗೆ ನಂಬಿಕೆ ಇದೆ.
ಇನ್ನು ಇಲ್ಲೊಬ್ಬರು ವೃದ್ಧರು ಚಿಕಿತ್ಸೆಗಾಗಿ ಬಂದಿದ್ದರು. ಇವರಿಗೆ ಮಲ ವಿಸರ್ಜನೆ ಸಮಯದಲ್ಲಿ ರಕ್ತ ಕೂಡ ಬರುತ್ತಿತ್ತಂತೆ. ಹೀಗಾಗಿ ಇದರಿಂದ ಬಹಳ ನೋವನ್ನು ಅನುಭವಿಸುತ್ತಿದ್ದ ಈ ವೃದ್ಧರು ಇಲ್ಲಿಗೆ ಚಿಕಿತ್ಸೆಗೆಂದು ಬಂದಿದ್ದಾರಂತೆ. ಇವರ ಇತಿಹಾಸ ಸಂಪೂರ್ಣ ವಿವರವನ್ನು ಪಡೆದ ಈ ನಾಟಿ ವೈದ್ಯರು ಉಚಿತವಾಗಿ ಚಿಕಿತ್ಸೆಯನ್ನು ಮತ್ತು ಔಷಧಿಗಳನ್ನು ನೀಡಿ ಮತ್ತೊಮ್ಮೆ ಬರಲು ಹೇಳಿ ಮಾನವೀಯ ಮೌಲ್ಯಗಳನ್ನು ಕೂಡ ಮೆರೆದಿದ್ದಾರೆ ಈ ನಾಟಿ ವೈದ್ಯರು. ಇಷ್ಟೇ ಅಲ್ಲ, ಇಲ್ಲಿಗೆ ಬಂದಿದ್ದ ಈತನ ಹೆಸರು ರಮೇಶ್, ಕಡಬ ತಾಲೂಕಿನವರು. ಕಳೆದ ಮೂರು ವರ್ಷಗಳಿಂದ ಮೂಲವ್ಯಾಧಿಯಿಂದ ನರಳುತ್ತಿದ್ದ ಇವರು ಹಲವೆಡೆ ಚಿಕಿತ್ಸೆ ಪಡೆದಿದ್ದರೂ ಏನು ಪ್ರಯೋಜನವಾಗದಿದ್ದಾಗ ಇವರು ಸುದ್ದಿ ಪತ್ರಿಕೆಯೊಂದರಲ್ಲಿ ಈ ಮೂಲವ್ಯಾಧಿಗೆ ಚಿಕಿತ್ಸೆ ನೀಡುತ್ತಾರೆಂದು ತಿಳಿದು ಇಲ್ಲಿಗೆ ಬಂದಿದ್ದಾರಂತೆ. ಆದರೆ ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದ ಕೇವಲ ಮೂರೇ ತಿಂಗಳುಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಗುಣಮುಖ ಹೊಂದಿದ್ದಾರಂತೆ. ಹೀಗಾಗಿ ಮತ್ತೊಮ್ಮೆ ಮದ್ದನ್ನು ಪಡೆಯಲೆಂದೇ ಅವರು ಇಲ್ಲಿಗೆ ಬಂದಿದ್ದಾರಂತೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ನಾನು ಕಡಬ ತಾಲೂಕಿನವನು. ನಾನು ಮೂರು ವರ್ಷದಿಂದ ಮೂಲವ್ಯಾಧಿಯಿಂದ ಬಳಲುತ್ತಿದ್ದೆ. ಮತ್ತು ಇದು ಆಯುರ್ವೇದಿಕ್ ಎಲ್ಲ ಮಾಡಿದೆ. ಯಾರೋ ಇದು ಸುದ್ದಿ ಬಿಡುಗಡೆಯಲ್ಲಿ ಇವರು ಮೊಹಮ್ಮದ್ ಸಾಲ್ಮರ ಅವರ ನಾಟಿ ವೈದ್ಯರು ಮದ್ದು ಕೊಡ್ತಾರೆ ಅಂತ ಕೇಳಿದೆ. ನಾನು ಈಗಾಗಲೇ ಒಂದು ತಿಂಗಳ ಕೋರ್ಸನ್ನು ಪು ಒಂದು ಕಂಪ್ಲೀಟ್ ಮಾಡಿದೆ. ಈಗ ಒಂದು ಎಪ್ಪತ್ತೈದು ಪರ್ಸೆಂಟ್ ಗುಣವಾಗಿದೆ.
ಇವರಷ್ಟೇ ಅಲ್ಲ, ಇಲ್ಲಿಗೆ ಸುಮಾರು ಇಪ್ಪತ್ತು ವರ್ಷದಿಂದ ಮೂಲವ್ಯಾಧಿಯಿಂದ ಬಳಲುತ್ತಿದ್ದ ಈ ವ್ಯಕ್ತಿಯ ಹೆಸರು ಪರಶುರಾಮ್. ಸುಮಾರು ವರ್ಷಗಳಿಂದ ಅವರಿವರು ಹೇಳಿದ ಕಡೆಗಳೆಲ್ಲ ಚಿಕಿತ್ಸೆ ಮಾಡಿ ಬೇಸತ್ತು ಹೋಗಿದ್ದು ಕೊನೆಗೆ ಇಲ್ಲಿಗೆ ಬಂದಿದ್ದಾರಂತೆ. ಇಲ್ಲಿ ವಾಸಿಯಾಗುವ ನಂಬಿಕೆಯಿಂದಲೇ ಇವರು ಚಿಕಿತ್ಸೆ ಪಡೆದು ಹಾಗೂ ಮದ್ದನ್ನು ಪಡೆದಿದ್ದಾರಂತೆ.
ನಾನು ಕುಂದಾಪುರದಿಂದ ಬಂದಿದ್ದು. ನನಗೆ ಒಂದು ಸಾಧಾರಣ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಗಿರ್ಬೋದು ಮೂಲವ್ಯಾಧಿ ಸ್ಟಾರ್ಟಾಗಿ. ತುಂಬ ಕಡೆ ಎಲ್ಲ ಔಷಧಿ ಮಾಡಿದ್ದೀವಿ, ಎಲ್ಲಿ ಮಾಡಿದ್ರು ನಮಗೆ ಇಷ್ಟರೊಳಗೆ ಗುಣ ಕಂಡು ಬ ಬಂದಿಲ್ಲ. ಇದು ನಾವು ಈಗ ಒಂದು ಔಷಧಿ ಮಾಡಿ ಒಂದು ಹತ್ತು ಹದಿನೈದು ಹದಿನೈದು ದಿವಸ ಆಯಿತು. ಪರವಾಗಿಲ್ಲ ಅನಿಸುತ್ತೆ, ತುಂಬ ಕೆಲಸ ಮಾಡ್ತಾಯಿದೆ. ಬರೀ ಹದಿನೈದು ದಿವಸ ಆಗಿದೆ ಅಷ್ಟೇ. ಮುಂಚೆ ತುಂಬ ಎಲ್ಲ ನೋವು ಗೀವು ಎಲ್ಲ ಇತ್ತು. ಇವಾಗ ಔಷಧಿ ತಗೊಂಡ ನಂತರ ನಮಗೆ ಯಾವ್ದು ನೋವು ಯಾವುದು ಕಾಣಿಸ್ತಾ ಇಲ್ಲ. ತುಂಬ ಕೆಲಸ ಮಾಡ್ತಾಯಿದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ನಾವು ಮತ್ತೆ ಎರಡನೇ ರಿಪೀಟ್ ಬಂದಿದ್ದೀವಿ ಇಲ್ಲಿಗೆ. ಇದರಿಂದ ಒಳ್ಳೆಯ ಗುಣ ಕಂಡು ಬಂದರೆ ಮತ್ತೆ ಇನ್ನೊಂದು ಇಪ್ಪತ್ತು ದಿವಸ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ಹೀಗೆ ಇಲ್ಲಿಗೆ ಸಾವಿರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರೆ. ಒಬ್ಬೊಬ್ಬರದು ಒಂದೊಂದು ವಿಧವಾದ ನೋವು ಮತ್ತು ಕತೆಗಳು. ಇವರೆಲ್ಲರನ್ನೂ ಬಹಳ ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಚಿಕಿತ್ಸೆ ನೀಡಿ ಮೂಲವ್ಯಾಧಿಯನ್ನು ಗುಣಪಡಿಸಿ.